ಹುಲಸೂರು ಪಟ್ಟಣದ ಶ್ರೀ ಸಾಯಿಬಾಬಾ ದೇವಸ್ಥಾನದಲ್ಲಿ ರವಿವಾರ ಗುರು ಪೂರ್ಣಿಮಾ ನಿಮಿತ್ತ ವಿಶೇಷ ರುದ್ರಾಭಿಷೇಕ, ಮಹಾಪೂಜೆ ಮತ್ತು ಭವ್ಯ ಮೆರವಣಿಗೆ ನಡೆಯಿತು. ಗುರು ಪೂರ್ಣಿಮಾ ಶ್ರೀ ಸಾಯಿಬಾಬಾ ಪಲ್ಲಕ್ಕಿ ಮೆರವಣಿಗೆ. ಪಟ್ಟಣದ ಶ್ರೀ ಸಾಯಿಬಾಬಾ ದೇವಸ್ಥಾನದಲ್ಲಿ ರವಿವಾರ ಗುರು ಪೂರ್ಣಿಮಾ ನಿಮಿತ್ತ ವಿಶೇಷ ರುದ್ರಾಭಿಷೇಕ, ಮಹಾಪೂಜೆ ಮತ್ತು ಪಲ್ಲಕ್ಕಿಯ ಭವ್ಯ ಮೆರವಣಿಗೆ ಮಾಡಲಾಯಿತು. ಶೋಭಾ ಅನಿಲ ಭೂಸಾರೆ ಅವರಿಂದ ವಿಶೇಷ ರುದ್ರಾಭಿಷೇಕ ಪೂಜೆ ನೆರವೇರಿಸಲಾಯಿತು. ಶ್ರೀ ಸಾಯಿಬಾಬಾ ದೇವಸ್ಥಾನದ ಪರಿಸರದಲ್ಲಿ ತಾಳ, ಮೇಳ, ಮೃದಂಗ ಮತ್ತು ಡೋಳು ನಾದದೊಂದಿಗೆ ವೈಭವದ ಪಲ್ಲಕ್ಕಿ ಮೆರವಣಿಗೆ ನಡೆಯಿತು. ಮೆರವಣಿಗೆಯಲ್ಲಿ ಪುರೋಹಿತ ಪ್ರಶಾಂತ ಪಾಠಕ, ಬಿಜೆಪಿ ಒಬಿಸಿ ಜಿಲ್ಲಾ ಮೋರ್ಚಾ ಅಧ್ಯಕ್ಷ ಅನಿಲ ಭುಸಾರೆ, ಗ್ರಾಮ ಪಂಚಾಯತಿ ಸದಸ್ಯರಾದ ನಾಗೇಶ ಮೇತ್ರೆ, ಸಂತೋಷ ಗಾಯಕವಾಡ, ಪಿಕೆಪಿಎಸ್ ಸಂಘದ ನಿರ್ದೇಶಕ ಗುಣವಂತರಾವ ಹಲಸೆ, ಪ್ರಮುಖರಾದ ಭಾಗವತ ಜಾನಬಾ, ಪ್ರಭುರಾವ ಭೂಸಾರೆ, ಪಂಡಿತರಾವ ಭೂಸಾರೆ, ವಾಮನರಾವ ಬಾಚಿಪಾಳೆ, ಡಾ. ವಿ. ಎಂ. ಖಾಪರೆ, ಅಂಕುಶ ಭೂಸಾರೆ, ಬಾಬುರಾವ ಬಾಲಕುಂದೆ, ರಾಮರಾಜ ಪಾಟೀಲ ಸೇರಿದಂತೆ ಪಟ್ಟಣದ ಮಹಿಳೆಯರು, ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ಪಲ್ಲಕ್ಕಿ ಮೆರವಣಿಗೆ ನಂತರ ಮಹಾಪ್ರಸಾದ ನಡೆಯಿತು.